ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಸಬ್ಬನಕುಪ್ಪೆ ಗ್ರಾಮದಲ್ಲಿ ಶ್ರೀ ಶ್ರೀ ಕಳೆದ 10 ವರ್ಷಗಳಿಂದ ನಿರಂತರವಾಗಿ ಸೇವೆ ಸಲ್ಲಿಸುತ್ತಿರುವ ದೇವಾಲಯದಲ್ಲಿ ರಾಜ್ಯಾದ್ಯಂತ ಹಾಗೂ ಮಂಡ್ಯ ಜಿಲ್ಲಾದ್ಯಂತ ಭಕ್ತರುಗಳು ತಮ್ಮ ಹರಕೆ ಸೇವೆಗಳನ್ನು ಮಾಡುತ್ತಾ ಬಂದಿದ್ದಾರೆ. ನಮ್ಮ ವಾಹಿನಿ ನಡೆಸಿದ ವಿಶೇಷ ವರದಿಯಲ್ಲಿ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ದೇವಸ್ಥಾನದ ಪ್ರಧಾನ ಅರ್ಚಕರುಗಳು ಮಾಹಿತಿಯನ್ನು ನೀಡಿದ್ದಾರೆ. ಭಕ್ತರ ತಮ್ಮ ಕಷ್ಟ ಕಾರ್ಯಗಳನ್ನು ಪರಿಹರಿಸುತ್ತಾ ಬಂದಿರುವ ಶ್ರೀ ದುರ್ಗಾಪರಮೇಶ್ವರಿ ದೇವಾಲಯವು ಪ್ರತಿ ಅಮಾವಾಸ್ಯೆಯಲ್ಲೂ ಸಹ ವಿಶೇಷ ಪೂಜೆ ಕೈಕಾರಿಗಳು ನಡೆಯುತ್ತಾ ಬಂದಿದೆ. ಇನ್ನು ಭಕ್ತರು ತಮ್ಮ ಕಷ್ಟಗಳನ್ನು ಪರಿಹರಿಸುತ್ತಾ ಬಂದಿರುವ ದೇವರು ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ವಿಶೇಷವಾಗಿ ಜಾಗರಣೆ ಪೂಜೆ ಅಲಂಕಾರ ಮಾಡುತ್ತಾ ಬಂದಿದ್ದೇವೆ. ಎಂಥ ಕಠಿಣ ಸಮಸ್ಯೆ ಇದ್ದರೂ ಮದುವೆ ಆಗದಿರುವವರು, ಮಕ್ಕಳಾಗದಿರುವವರು, ಜಮೀನಿನ ವ್ಯಾಜ್ಯ ರಾಜಿ ಪಂಚಾಯಿತಿ ಪೂರ್ತಿ ನಿವಾರಣೆಯಾಗಿದೆ. ಇನ್ನು ರಾಜ್ಯದ ಮುಂಬೈ, ಹೈದರಾಬಾದ್, ಬೆಂಗಳೂರು, ಮೈಸೂರು, ಹಾಸನ ಇನ್ನಿತರ ಜಿಲ್ಲೆಗಳಿಂದ ಭಕ್ತರು ಆಗಮಿಸಿ ತಮ್ಮ ಪ್ರಾರ್ಥನೆಯನ್ನು ಸಲ್ಲಿಸುತ್ತಾ ತಮ್ಮ ಕಷ್ಟಗಳನ್ನು ಪರಿಹರಿಸುತ್ತಾ ಬಂದಿದೆ ದೇವರು ಎಂದು ದೇವಸ್ಥಾನದ ಪ್ರಧಾನ ಅರ್ಚಕರಾದ ಉನ್ನಿಕೃಷ್ಣರವರು ಮಾಹಿತಿ ತಿಳಿಸಿದರು. ಸೊ ಹಾಗಿದ್ರೆ ಬನ್ನಿ ಪ್ರಿಯ ವೀಕ್ಷಕರೇ, ಮಾಹಿತಿ ನೋಡ್ಕೊಂಡು ಬರೋಣ.
When star falls into the sky, and summer was alive, going to the end of time. I can see the deadline, eyes were perfectly. Is it really the end? Just like a stranger, so far away from me. You said you're running for me, but I managed for our story. Baby, don't be sorry for me, 'cause it's just a perfect story. You said you're running for me, but I managed for our story. Baby, don't be sorry for me, 'cause it's just a perfect story.
The star falls into the sky. The summer was alive, going to the end of time. I can see the deadline. Eyes were perfectly. Is this really the end? Just like a stranger, so far away from me. You said you were only for me, but I managed for a story. Baby, don't be sorry for me. 'Cause it's just perfect story. You said you were only for me, but I managed for a story. Baby, don't be sorry for me. 'Cause it's just perfect story.
ಸರಿ, ಫಸ್ಟ್ ಗರ್ಭಗುಡಿ ಇತ್ತಷ್ಟೇ, ಇದೆಲ್ಲ ಏನಿರಲಿಲ್ಲ. ಆಮೇಲೆ ಆಮೇಲೆ ಇಂಪ್ರೂವ್ಮೆಂಟ್ ಆಗ್ತಾ ಬಂತು. ನಾವು ಫಸ್ಟ್ ಬಂದಾಗ ಇದೆಲ್ಲ ಬರೀ ನೆಲ, ಈ ಗರ್ಭಗುಡಿ ಅಂದ್ಬಿಟ್ರೆ ಇನ್ನೇನು ಇರಲಿಲ್ಲ ಇಲ್ಲಿ. ದೇವಿ ಅನುಗ್ರಹ ಆಯಿತು. ನಾವು ಬಂದು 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 ಸೇವೆ ಮಾಡ್ತಾ ಇದ್ವಿ. ನನ್ಗೆ ಮದುವೆನೇ ಆಗಿರಲಿಲ್ಲ. ನಾನು ಇಲ್ಲಿ ಬಂದಮೇಲೆ ದೇವಿನೆಲ್ಲ ಕೇಳ್ಕೊಂಡ್ಮೇಲೆ ನನಗೆ ಮದುವೆ ಆಯಿತು ಸರ್. ಒಳ್ಳೆ ಕಡೆ ಸಂಬಂಧ ಸಿಕ್ಕಿ ಮದುವೆ ಆಯಿತು. ಆಮೇಲೆ ಇದೆಲ್ಲ ಇಂಪ್ರೂವ್ಮೆಂಟ್ ಆಯಿತು. ಆಮೇಲೆ ಆಂಜನೇಯ ಸ್ವಾಮಿ ತೊಗೊಬಂದರು. ಮತ್ತು ಅರುಣಾಚಲ ಶಿವ ಅಂತೇಳಿ ಇಲ್ಲಿ ಈಶ್ವರನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಲ್ಲಿಗೆ ಇಲ್ಲಿ ವಿಶೇಷತೆ ಏನಂದರೆ ಯುಗಾದಿ ಹಬ್ಬದಲ್ಲೂ ವಿಶೇಷ ಐತೈತೆ, ಕೊಂಡಾಯ್ತಾರೆ. 5 ದಿನ ಫುಲ್ ಹೋಮ ಹವನಾದಿಗಳು ಇರ್ತೈತೆ, ಭಕ್ತರೆಲ್ಲ ಸೇರ್ತಾರೆ. ಮತ್ತು ನವರಾತ್ರಿ 10 ದಿನನೂ ತುಂಬ ಚೆನ್ನಾಗಿ ನಡೀತೈತೆ. ವಿಜೃಂಭಣೆಯಿಂದ ಎಲ್ಲ ಸೇರ್ಕೊಂಡು ಎಲ್ಲ ಮಾಡ್ತೀವಿ. ದೀಪಾರಾಧನೆ ಇರುತ್ತೆ, ಕಾರ್ತಿಕ್ ಮಾಸದಲ್ಲಿ ದೀಪಾರಾಧನೆ ಇರುತ್ತೆ. ಸಂಜೆ ಟೈಮಲ್ಲಿ ಆ ದೀಪದ ಬೆಳಕಲ್ಲೇ ದೇವಿ ನೋಡಿಸ್ತಾರೆ. ತುಂಬ ಚೆನ್ನಾಗಿದೆ ಸರ್ ಇಲ್ಲಿ ಅನುಕೂಲ. ಆಮೇಲೆ ಪರಿಸರ ಚೆನ್ನಾಗಿದೆ. ಆಂಜನೇಯ ಸ್ವಾಮಿ ತಂದೆ ಈಗ ಅದನ್ನು ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಅದು ಕೆರೆತಣ್ಣೂರಿಂದ ತೊಗೊಂಬಂದಿದ್ದು. ಆಕಸ್ಮಿಕ ಅನಿವಾರ್ಯ ಸ್ವಾಮಿ ಇಲ್ಲಿಗೂ ಬಂದಿದ್ದಾರೆ.
10 ವರ್ಷದಿಂದ ದೇವಸ್ಥಾನ ಪ್ರತಿಷ್ಠಾಪನೆ ಆಗಿದೆ. 7 ವರ್ಷದಿಂದ ಸತತವಾಗಿ ಬೆಳಗ್ಗೆ, ಸಾಯಂಕಾಲ, ಮಧ್ಯಾಹ್ನ ಎಲ್ಲ ಪೂಜೆ ಆಗ್ತಾ ಇರುತ್ತೆ. ಹಾಗಾಗಿ ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳು ಯಾರು ಏನನ್ನು ಕೇಳ್ಕೊಂಡ್ರೂ ಕೂಡ ಎಲ್ಲ ವಿಧವಾದಂಥ ಕಾರ್ಯಕ್ರಮಗಳು ನಡೆದಿದೆ. ಜೊತೆಗೆ ನಿಮಗೆ ಏನಾದರೂ ತೊಂದರೆಗಳಿದ್ದರೆ ನೀವು ಬಂದು ಅಮ್ಮನ ಹತ್ರ ಪ್ರಾರ್ಥನೆ ಮಾಡಿಕೊಂಡ್ರೆ ತಕ್ಷಣ ನಿಮ್ಮದು ಕೈಗೂಡುತ್ತೆ ಎಲ್ಲ ಕೆಲಸನೂ. ಇಲ್ಲಿ ಈ ದೇವಸ್ಥಾನದಲ್ಲಿ ನಾವು ಯಾವುದೇ ವಿಧವಾದಂಥ ಇದನ್ನು ಕೊಡಿ ಅದು ಕೊಡಿ ಅಂತ ನಾವು ಯಾವುದನ್ನು ಏನನ್ನು ಕೇಳೋದಿಲ್ಲ. ನೇರವಾಗಿ ನಿಮ್ಮ ಭಕ್ತಿ ಕಾಣಿಕೆ ಏನಿರುತ್ತೋ ಅದನ್ನು ಕೊಡ್ಬೋದು. ದೇವರ ಹತ್ರ ನೀವು ಪ್ರಾರ್ಥನೆ ಮಾಡ್ಕೋಬೋದು. ಅಮ್ಮನ ಹತ್ರ ಪ್ರಾರ್ಥನೆ ಮಾಡ್ಕೊಂಡ್ರೆ ಅಂಥದ್ದೆಲ್ಲವೂ ಇಲ್ಲಿವರೆಗೂ ನಡ್ಕೊಂಡು ಬಂದಿದೆ. ಎಂತೆಂಥ ಅತ್ಯಂತ ಕಠಿಣವಾದಂತಹ ಕೆಲಸಗಳು ಕೂಡ ಕೆಲವ್ರದ್ದೆಲ್ಲ ಕೋರ್ಟಲ್ಲಿರೋ ವ್ಯಾಜ್ಯಗಳು ಮತ್ತು ಜಮೀನಿನ ಜಾಗಗಳು ಜಗಳಗಳು ಇಂಥವು ಎಲ್ಲವೂ ಪೂರ್ತಿ ನಿವಾರಣೆಯಾಗಿದೆ. ಹಾಗಾಗಿ ಮೈಸೂರಿಂದ ಬರ್ತಾರೆ, ಬೆಂಗಳೂರಿಂದ ಬರ್ತಾರೆ, ಬೊಂಬಾಯಿಂದ ಬರ್ತಾರೆ, ಹೈದರಾಬಾದಿಂದ ಬರ್ತಾರೆ, ಎಲ್ಲ ಕಡೆಯಿಂದನೂ ಬರ್ತಾರೆ ಜನಗಳು. ಬಂದು ಅವರವರ ಪ್ರಾರ್ಥನೆಗಳನ್ನ ಸಲ್ಲಿಸಿಕೊಂಡು ಪ್ರಾರ್ಥನೆ ನೆರವೇರಿದ ನಂತರ ಬಂದು ಅವರ ಭಕ್ತಿಪೂರ್ವಕವಾಗಿ ಅವ್ರಿಗೆ ಏನು ಕೊಡಲೇಬೇಕು ಅಂತ ಅನಿಸುತ್ತೋ ಅದನ್ನು ಅರ್ಪಣೆ ಮಾಡಿ ಹೋಗ್ತಾ ಇದ್ದಾರೆ. ಹಾಗಾಗಿ ನೀವು ಬನ್ನಿ, ದೇವಿಯ ದರ್ಶನ ಮಾಡಿ, ನೀವು ನಿಮ್ಮ ಕಷ್ಟಗಳನ್ನ ನಿವಾರಿಸ್ಕೊಳ್ಳಿ.
ನಿಮ್ಮ ಹೆಸರು?
ನಾನು ಉನ್ನಿಕೃಷ್ಣನ್ ಅಂತ ಇಲ್ಲಿಯ ಪೂಜಾರಿ.
ಸರ್, ಎಲ್ಲಿಂದ ಬಂದಿರಾ ಸರ್?
ಸಬ್ಬನಕುಪ್ಪೆ ಇದೇ ಗ್ರಾಮದಿಂದ ಇರೋದು ಬಂದಿರೋದು.
ಹಾಂ, ಏನು ವಿಶೇಷತೆ ಸರ್ ಇಲ್ಲಿ ತಾಯಿ ದರ್ಶನ ಮಾಡೋಕ್ಕೆ?
ದುರ್ಗಾ ಪರಮೇಶ್ವರಿ ತಾಯಿ, ನಾವು ಏನು ಅನ್ಕೋತೀವಿ ಅದು ನೆರವೇರಿಸ್ತಾಳೆ ತಾಯಿ. ತುಂಬ ಶಕ್ತಿಶಾಲಿ ಅಂತ ದೇವರು.
ಎಷ್ಟು ದಿನದಿಂದ ಬರ್ತಾ ಇದ್ದೀರಾ?
ನಾವು ತುಂಬ ಒಂದು 10 ವರ್ಷದಿಂದ ಇದು ಮಾಡ್ತಿದ್ವಿ.
ಹ್ಞೂ
10 ವರ್ಷದಿಂದ ಅಂದರೆ ಚರವಾಗಿ ನಾವು ಪೂಜೆ ಮಾಡ್ಕೊಂಡು ದೇವಿನ ಇದು ಮಾಡ್ಕೊಂಡು ಬರ್ತಿದ್ದೋ.
ಹ್ಞೂ
ಇಲ್ಲಿ ಒಂದು 7 ವರ್ಷದಿಂದ ಸ್ಥಿರವಾಗಿ ಇಲ್ಲೇ ನೆಲೆಸಿದ್ದೀವಿ. ಇಲ್ಲೇ ನೆಲೆಸ್ಕೊಂಡು ಡೈಲಿ ಪ್ರತಿದಿನ ಬಂದು
ಅಲ್ಲ, ನೀವು 10 ವರ್ಷದಿಂದ ಬರ್ತಾ ಇದ್ರಲ್ಲ, ದೇವಸ್ಥಾನ ಗಿವಸ್ಥಾನ ಹಿಂಗೆ ಇತ್ತಾ, ಏನು ಇರಲಿಲ್ವಾ?
ದೇವಸ್ಥಾನ ಏನಿಲ್ಲ, ಇಲ್ಲ ಇಲ್ಲ. 7 ವರ್ಷದಿಂದ ಪ್ರತಿ ವರ್ಷ ವರ್ಷನೂ ಒಂದೊಂದು ಸಲ ಒಂದು ಇಂಪ್ರೂವ್ಮೆಂಟ್ ಥರ ಆಗಿ ಬೆಳ್ಕೊಂಡು ಬಂದಿದೆ.
ಇಂಪ್ರೂವ್ಮೆಂಟ್ ಆಗ್ತದೆ. ಏನು ಅನ್ನಿಸ್ತದೆ ಸರ್ ಈ ಕಡೆ ದೇವಸ್ಥಾನಕ್ಕೆ ಬಂದು ಹೋದರೆ ನಿಮಗೆ ಈ ತಾಯಿ ದರ್ಶನ?
ನೆಮ್ಮದಿ, ಮನ್ಸಿಗೆ ನೆಮ್ಮದಿ, ಎಲ್ಲ ಸಂತೋಷ.
ಹಾಂ
ಡೈಲಿ ಒಂದಿನ ಒಂದು ಸಲ ಬಂದು ಹೋಗ್ತೀನಿ ಇಲ್ಲಿ.
ಹಾಂ
ಎಲ್ಲಿದ್ರು ಒಂದು ರೌಂಡಾರು ಬಂದು ಹೋದ್ರೆ ಮನ್ಸಿಗೆ ನೆಮ್ಮದಿ, ಒಂದು ಶಕ್ತಿ ಇದ್ದಂಗೆ.
ಹಾಂ, ಓಕೆ ಸರ್, ಓಕೆ.
ಒಬ್ಬೊಬ್ಬರೇ ಬನ್ನಿ, ಒಬ್ಬೊಬ್ಬರೇ. ಅವಾಗ ಏನಾಗುತ್ತೆ,
ಬೇಡ, ಈ ಕಡೆಯಿಂದ ಹಿಂಗೆ ಇಲ್ಲೇ ಬಣ್ಣ, ಇವ್ರ ಮಗ್ಲೇ ಬನ್ನಿ.
ತಗೊಂಡವರು ಸ್ವಲ್ಪ ಒಂದು ಹೆಜ್ಜೆ ಹಿಂದೆ ಹೊರಟೋಗ್ಬಿಟ್ರೆ ಆವಾಗ ಮುಂದೆ ಬಂದವರು ಸುಲಭ ಆಗುತ್ತೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.